Namaste ಎಲ್ಲರಿಗೂ, welcome back to my channel Awakened tarot with Nikitha. ಇದು ಜನರಲ್ ಕಲೆಕ್ಟಿವ್ ಮತ್ತು ಟೈಮ್ಲೆಸ್ ರೀಡಿಂಗ್. ನಿಮ್ಗೆ ಏನು ರೆಸೊನೇಟ್ ಆಗ್ತೈತಿ ಅದನ್ನಷ್ಟೇ ತೊಗೊಳ್ರಿ. ಎಲ್ಲಾನು ಫೋರ್ಸಿಬಲಿ ನಿಮ್ಮ ಮೇಲೆ ಇಂಪೋಸ್ ಮಾಡ್ಕೋಬ್ಯಾಡ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡ್ರಿ. ಓಕೆ, ನಿಮ್ಗೆ ಯಾವತ್ತು ನೋಡ್ತೀರೋ ಅವತ್ತಿನ ದಿನ ನಿಮ್ಗೆ ಇದು ರೆಸೊನೇಟ್ ಆಗ್ತಾವು. ಸೊ ನಿಮ್ಮ ಯಾವ ವ್ಯಕ್ತಿನ ನೀವು ಭಾಳ ಪ್ರೀತಿ ಮಾಡ್ತಿರಲ್ಲ, ಯಾವ ವ್ಯಕ್ತಿ ನೀವು ಭಾಳ ಇಷ್ಟಪಡ್ತಿದ್ದೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನನ್ನ ಯೋಚಿಸ್ತಿದಾರಂತ ನೋಡುವಂಥ ರೀಡಿಂಗ್ ಇದೆ. ಓಕೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ, ನೀವು ಯಾರು ಯಾರನ್ನ ಭಾಳ ಪ್ರೀತಿ ಮಾಡ್ತಿದ್ದೀರಲ್ಲ ಆ ವ್ಯಕ್ತಿ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರ ಅಂತ ನೋಡೋದು. Water, cobra, lion in reverse, ಬೇಡ ರಿವರ್ಸ್ ಬೇಡ, ಲಯನ್. ಕೆಲವೊಬ್ರಲ್ಲೇ ನೀವು ಒಂಥರ ಮೇಡ್ ಫಾರ್ ಈಚ್ ಅದರ್ ಅಂತ ಅನ್ಕೊಂತದಾರ. ಇಲ್ಲಿ ಸ್ವಾನ್ ಬಂದಿದೆ, ಬಾಟಮ್ ಆಫ್ the deck. ನಿಮ್ಮನ್ನು ಮಿಸ್ ಮಾಡ್ಕೊತದಾರ, ಅವ್ರ ಸೋಲ್ಮೇಟ್ ಅಂತ ಅನ್ಕೊಂತದಾರ. ಓಕೆ, ನಿಮ್ಮೊಳಗೆ ಅವ್ರನ್ನ ಕಾಣ್ಬೇಕಂತ ಅನ್ಕೊಳಕತ್ತಾರ ಕೆಲವೊಬ್ರು. ಹಾಂ, ನಿಮ್ಮ ಬಗ್ಗೆ ನೀವು ಭಾಳ ಅಂದ್ರೆ ಭಾಳ ಸ್ಪಿರಿ ಅಂದ್ರೆ ಏನಂತೀರಿ ಹಿಂಗೆ ಸ್ಪಿರಿಚುವಲ್ ಅಲ್ಲ, ಭಾಳ ರಿಲಿಜಿಯಸ್ ಪರ್ಸನ್, ಧಾರ್ಮಿಕ ಪರ್ಸನ್ ಇರ್ಬೇಕು ನೀವು. ಹ್ಞೂ ಹಳೆ ಹಿಂದೆ ಸಂಪ್ರದಾಯಗಳೆಲ್ಲ ನೀವು ಮೇ ಏನಂತೀರಿ ಅದನ್ನೆಲ್ಲ ಭಾಳ ನಡ್ಸ್ಕೊಂಡು ಹೋಗುವಂಥ ವ್ಯಕ್ತಿ, ನಂಬಂಥ ವ್ಯಕ್ತಿ ನೀವು. ಹ್ಞೂ ಭಾಳ ಕ್ರಿಯೇಟಿವ್ ಅದಿರಿ. ಹಾಂ, ಭಾಳ ನಾಲೆಜಬಲ್ ಅದಿರಿ ಅನ್ನಿಸುತ್ತೆ ಅವ್ರು. ನೀವು ನಿಮ್ಮ ಬಗ್ಗೆ ನೀವು ಏನಂತೀರಿ, ನಿಮ್ಮ ಬಗ್ಗೆ ನೀವು ಆಳವಾಗಿ ತಿಳ್ಕೊಂಡಿರೋಂಥ ವ್ಯಕ್ತಿ. ಹ್ಞೂ ನಿಮ್ಮ ಕಡೆ ಏನಾದ್ರು ಕ್ವಶನ್ ಕೇಳಿದ್ರೆ ನಿಮ್ಮ ಕಡೆ ಆನ್ಸರ್ ಇರ್ತೈತೆ ಹಂಗೆ. ಸೊ ನೆಕ್ಸ್ಟ್ ಫೈರ್ ಆ್ಯಂಡ್ ಬಂದೈತಿಲ್ಲ. ಯಾವಾಗಲೂ ವರ್ಕ್ ಮಾಡ್ದೆ ವರ್ಕ್ ಮಾಡ್ದೆ ವರ್ಕ್ ಮಾಡ್ದೆ. ಹ್ಞೂ ಏನಾದರೂ ಒಂದು ಕೆಲಸ ಮಾಡ್ಕೊತಾನೆ ಇರ್ತೀನಿ, ಒಟ್ಟು ಸುಮ್ಮನೆ ಕುಂದ್ರಂಗೆ ಇಲ್ಲ ನೀವು. ಹಂಗೆ ಭಾಳ ಸಿಟ್ಟು ಬರ್ತೈತೆ ಅನ್ನಿಸುತ್ತೆ ನಿಮ್ಗೆ. ಹ್ಞೂ ಡಿಸಿಪ್ಲಿನ್ಡ್ ಅದಿರ ಅನ್ನಿಸುತ್ತೆ ನೀವು. ಭಾಳ ಡಿಸಿಪ್ಲಿನ್ ಅಂದ್ರೆ ಶಿಸ್ತು ಅದಿರಿ. ಇದು ಇವತ್ತು ಹಿಂಗೆ ಕೆಲಸ ಆಗ್ಬೇಕಂದ್ರೆ ಹಿಂಗೆ ಕೆಲಸ ಆಗ್ಬೇಕು, ಆ ರೀತಿ ನಿಮ್ಮ ಬಗ್ಗೆ ವಿಚಾರ ಮಾಡ್ತಿದ್ದಾರೆ ಅವ್ರು. ಹ್ಞೂ ಸೊ ಹಾಗಾಗಿ ನೀವು ಅವ್ರಿಗೆ ಸೋಲ್ಮೇಟ್. ಯಾವಾಗಲೂ ಶಿಸ್ತೈತಿ, ಕ್ರಮ ಐತಿ. ನಿಮ್ಮಿಬ್ಬರು ರಿಲೇಷನ್ಶಿಪ್ ಒಳಗೆ ಒಂದು ಕೋಆರ್ಡಿನೇಷನ್ನ ನೀವು ಅವ್ರು ನೀವು ತರ್ತೀರ ಅನಿಸ್ತೈತಿ. ಅಂದರೆ ಅವ್ರು ಏನೇ ಎಕ್ಸ್ಕ್ಯೂಸ್ ಹೇಳಿ ಏನೋ ಮಾಡಿದ್ರೆ ಅದು ನೀವು ಸಮ ಮಾಡ್ಕೊಳಂಥ ಬುದ್ಧಿ ನಿಮ್ಗೈತಿ. ಹ್ಞೂ ಯಾಕಂದ್ರೆ ನಿಮ್ಗೆ ವಿಚಾರ ಮಾಡೋಂಥ ಶಕ್ತಿ ಐತಿ, ಯಾಕೆ ಹಿಂಗಾತು ಯಾಕೆ ಹಿಂಗಾತು ಅಂತಂದು. ನಿಮ್ದು ಬುದ್ಧಿ ಹೆಂಗಂದ್ರೆ ಒಂಥರ ಹಿಂಗೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅಂತಾರಲ್ಲ, ನಿಮ್ದು ಎಲ್ಲರೂ ಸೇರಿ ಒಂದು ವರ್ಕ್ ಮಾಡಿದರೆ ಟುಗೆದರ್ನೆಸ್ ಐತಲ್ಲ, ಅದು ಒಗ್ಗಟ್ಟು ಅಂತೇವಲ್ಲ, ಅದಕ್ಕೆ ನೀವು ಬೆಲೆ ಕೊಡ್ತೀರಿ ಅಂತ ಅನಿಸುತ್ತೆ ಅವ್ರಿಗೆ. ಅನಿಸ್ತೈತೆ ನಿಮ್ಗೆ ನೋಡಿದ್ರೆ ಹಂಗೆ ನಿಮ್ಮ ಬಗ್ಗೆ ಹಂಗೆ ಫೀಲ್ ಆಗ್ತೈತಿ.
ಭಾಳ ಸೆನ್ಸಿಟಿವ್ ಅದಿರಿ, ಭಾಳ ಸೆನ್ಸಿಟಿವ್ ಅದಿರಿ. ಒಂದು ಸ್ವಲ್ಪ ಏನಾರ ಅಂದ ಕೂಡಲೇನ ಬೇಜಾರು ಮಾಡ್ಕೊತೀರಿ, ಅಳ್ತೀರಿ, ಹಂಗೆ. ಚಂದ ಅದಿರಿ ಕಾಣ್ತತಿ, ಭಾಳ ಥಾಟ್ಫುಲ್ ಅದಿರಿ. ಹ್ಞೂ ಕಾನ್ಫಿಡೆಂಟ್ ಭಾಳ ಅದಿರಿ. ಆಮೇಲೆ ಇನ್ನೊಬ್ಬರಿಗೆ ಇನ್ನೊಬ್ಬರ ಮೇಲೆ ಭಾಳ ಹಿಂಗಂತೀರಿ ಅನುಕಂಪ ತೋರಿಸ್ತೀರಿ, ಒಂದು ಕರುಣೆ ತೋರಿಸೋಂಥ ವ್ಯಕ್ತಿ ನೀವು. ಸೊ ನಿಮ್ಮಿಬ್ಬರ ರಿಲೇಷನ್ಸ್ ಬಗ್ಗೆ ಬಂದ್ರೆ ನೀವು ಅವ್ರ ಬಗ್ಗೆ ನಿಮ್ಗೆ ಭಾಳ ಪ್ರೀತಿ ಐತಿ. ಆಮೇಲೆ ಭಾಳ ಏನಂತೀರಿ ಅವ್ರ ಮೇಲೆ ಕೈಂಡ್ ಕೈಂಡ್ನೆಸ್ ಐತಿ. ಅಂದ್ರೆ ಪ್ರೀತಿಕಿನ್ನ ಜಾಸ್ತಿ ಅವ್ರ ಮೇಲೆ ಕರುಣೆ, ಒಂದು ಅನುಕಂಪ ಅಂತ ಹೇಳಂಗಿಲ್ಲ ಅದನ್ನ, ಒಂದು ಕರುಣೆ ಪ್ರೀತಿನ ಅದ, ಒಂದು ಮಮತೆ ಅಂದ್ಕೊಳ್ರಿ. ಆ ರೀತಿ ನಿಮ್ಗೆ ಅವ್ರ ಮೇಲೆ ಐತಿ ಅಂತ ಅವ್ರಿಗೆ ಅನ್ನಿಸ್ತಾ ಐತಿ. ಭಾಳ ಮೆಡಿಟೇಟಿವ್ ಅದಿರ ಅನ್ನಿಸ್ತೈತಿ ನೀವು. ಹ್ಞೂ ನಿಮ್ದು ಏನಂತೀರಿ ಇಂಟ್ಯೂಷನ್ಸ್ ಭಾಳ ಚಲೋ ವರ್ಕ್ ಮಾಡ್ತಾವ ಅನಿಸ್ತೈತಿ. ಆ ರೀತಿ ನಿಮ್ಮ ಬಗ್ಗೆ ವಿಚಾರ ಮಾಡ್ತದಾರ ಇಲ್ಲಿ ಬಾಟಮ್ ಆಫ್ the deck ಒಳಗೆ. ಸೊ ಇಲ್ಲಿ ಈ ಕಾರ್ಡ್ಸಿಗೆ ಬಂದಂದ್ರೆ ವಾಟರ್ ಎನರ್ಜಿ. ಇಲ್ಲಿ ಕೆಲವೊಬ್ರು ಭಾಳ ಖುಷಿ ಇರ್ತೀರ ಅನಿಸ್ತೈತಿ, ಭಾಳ ಅಂದ್ರೆ ಭಾಳ ಖುಷಿ. ಓಕೆ, ಏನೇ ಬರಲಿ ಎಂತೇ ಬರಲಿ, ಹಾಂ ಬಿಂದಾಸ, ನನ್ನ ನನ್ನನ್ನು ತಡೆಯೋಕೆ ಯಾರಿಗೂ ಸಾಧ್ಯ ಇಲ್ಲ, ನನ್ನ ಖುಷಿಗೆ ಯಾರು ಅಡ್ಡ ಬರೋಕೆ ಸಾಧ್ಯ ಇಲ್ಲ. ಹಾಂ ನಿಮ್ಮಿಬ್ಬರು ರಿಲೇಷನ್ಶಿಪ್ ಒಳಗೆ ನೀವೇನೇ ಮಾಡ್ರಿ ಅದನ್ನು ಭಾಳ ನೀವು ಈಸಿ ಗೋಯಿಂಗ. ಹ್ಞೂ ನೀ ಹೆಂಗೆ ಅಷ್ಟು ಖುಷಿ ಇರೋಕೆ ಸಾಧ್ಯ ಅಂತ ವಿಚಾರ ಮಾಡ್ತಿದಾರೆ ಅವ್ರು ನಿಮ್ಗೆ. ಅಂದರೆ ಒಂಥರ ಏನಂತೀರಿ ಫುಲ್ ಆಫ್ ಲವ್. ಆ ವ್ಯಕ್ತಿ ನೋಡಿದ್ರೆ ಎಷ್ಟು ಲವ್ ಲೌಕಿದಂದಾರಪ್ಪ, ಎಷ್ಟು ಅವ್ರು ಹೋದಲ್ಲೆಲ್ಲ ಒಂದು ಖುಷಿನ ಹಂಚ್ತಾರ ಅಂತಾರಲ್ಲ, ಆ ಟೈಪ್ ವ್ಯಕ್ತಿ ನಿಮ್ಗೆ. ನಿಮ್ಮ ಜೀವನಕ್ಕೆ ಏನು ಬೇಡ ಬೇಡನ, ನನ್ನ ನನ್ನನ್ನು ಬಿಟ್ಟರೆ ಒಬ್ಬಕಿನ ಭಾಳ ಖುಷಿ ಇದೀನಿ, ಒಬ್ಬನ ಭಾಳ ಖುಷಿ ಇದೀನಿ ಅನ್ನಂಗೆ ಇರ್ತಾರಲ್ಲ, ಆ ಟೈಪ್ ನಿಮ್ದು ವ್ಯಕ್ತಿತ್ವ ಐತಿ. ಹೋದಲ್ಲೆಲ್ಲ ಖುಷಿನ ಹಂಚ್ತೀರಿ. ಹಾಂ ನಿಮ್ದು ಏನಂತೀರಿ ಒಂದು ಸಣ್ಣ ಮಕ್ಕಳದ ಮನಸ್ಸಿರೋದಲ್ಲ ಹಂಗೆ. ಸೊ ನಿಮ್ಮ ನಿಮ್ಮಿಬ್ಬರದು ಏನಂತೀರಿ ನಿಮ್ಮಿಬ್ಬರಿನ ನಡುವೆ ರಿಲೇಷನ್ಶಿಪ್ ಒಳಗೆ ನಿಮ್ಗೆ ಏನೋ ಒಂದು ಗುಡ್ ನ್ಯೂಸ್ ಹೇಳ್ಬೇಕಂತನ ನಿಮ್ಮ ವ್ಯಕ್ತಿ ಕಾಯ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಒಂದೇನೋ ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂತನ ಕಾಯ್ತಾ ಇದ್ದಾರೆ. ನಿಮ್ಮ ಜೊತೆಗೆ ಒಂದು ಹ್ಯಾಪಿ ಮೂಮೆಂಟ್ ಕ್ರಿಯೇಟ್ ಮಾಡ್ಕೋಬೇಕಂತನ ಅವರು ಯೋಚಿಸ್ತದಾರ. ಸೊ ನಮ್ಮಿಬ್ಬರ ರಿಲೇಷನ್ಶಿಪ್ಪನ್ನ ಯಾವ ಲೆವೆಲಿಗೆ ತೊಗೊಂಡು ಹೋಗ್ಬೇಕಂತನೇ ಇಲ್ಲಿ ಕೆಲವೊಬ್ರು ವಿಚಾರ ಮಾಡ್ತಿದಾರೆ. ಹ್ಞೂ ನಾವಿಬ್ರ ಜೊತೆಗೆ ಹೋದ್ರೆ ಹೆಂಗೆ ಕಾಣ್ಬೋದು, ಹಂಗೆ ಇಮ್ಯಾಜಿನೇಷನ್ ಮಾಡ್ಕೊಂತದಾರ. ನಾವಿಬ್ರ ಜೊತೆಗೆ ಹೋದ್ರೆ ಹೆಂಗೆ ಆಗ್ಬೋದು, ನಾವಿಬ್ರು ಕಪಲ್ಸ್ ಆದ್ರೆ ಹೆಂಗೆ ಆಗ್ಬೋದು, ಜನ ಏನಂತಾರೆ ನಮ್ಮ ಮೇಲೆ, ಆ ರೀತಿ ಎಲ್ಲಾನ ಇಲ್ಲೇ ಯೋಚನೆ ಮಾಡ್ತಾ ಇದಾರೆ. ನಿಮ್ಮ ಯಾರು ನೀವು ಭಾಳ ಇಷ್ಟಪಡ್ತಿದ್ದೀರಲ್ಲ ಆ ವ್ಯಕ್ತಿ ನಿಮ್ಗೆ. ಹ್ಞೂ ನೋಡ್ರಿ ಯಾರ್ಯಾರು ವ್ಯಕ್ತಿಗಳು ಹಿಂಗೆ ಅದಾರ ನಿಮ್ಗೆ, ನಿಮ್ಮ ಬಗ್ಗೆ ವಿಚಾರ ಮಾಡ್ತದಾರ ಹಿಂಗೆ. ನಿಮ್ಮನ್ನು ಬೀಟ್ ಮಾಡೋಕ್ಕಾಗಲ್ಲ ಆ ಖುಷಿ ಒಳಗೆ. ನಿಮ್ಮನ್ನ ಎಷ್ಟೇ ಅವ್ರು ಬೇಜಾರು ಮಾಡಿ ಏನೇ ಮಾಡಿದ್ರೆ ಬಟ್ ನೀವೇ ಅಂತೀರಿ, ಏ ಅದು ಓಕೆ ಓಕೆ ಇವಾಗ ಆಗಿದ್ದಾತಲ್ಲ ಮುಗೀತು ನಡಿ ನಡಿ ನಡಿ. ಸೊ ನಿಮ್ಮನ್ನು ಬಿಟ್ಟು ಕೊಡೋಕೆ ಅವರು ಇಷ್ಟಪಡಲ್ಲ ಅವ್ರಿಗೆ. ಅವ್ರಿಗೆ ನಿಮ್ಮ ಸೋಲ್ಮೇಟ್ ಅಂತ ಅನ್ನಿಸ್ತೀರಿ ನೀವು ಅವರಿಗೆ. ಹಾಂ, ಮಿಸ್ ಮಾಡ್ಕೊತದಾರ ನಿಮ್ಮನ್ನ. ನಿಮ್ದು ಆ ಖುಷಿ ನೀವೇನಂತೀರಿ ಆ ರೀತಿ ಇರೋಂಥದ್ದು ಒಂದು ಲವಲವಿಕೆ ಅದನ್ನೆಲ್ಲ ಅವರು ನೆನಪು ಮಾಡ್ಕೊತದಾರ. ಕೆಲವೊಬ್ರು ನಿಮ್ಮ ಬಗ್ಗೆ ಅನ್ಕೊಂತದಾರ, ನೀವು ಏನ ಏನೇ ಆದರೂ ಕಲಿಯಾಕ ನೀವು ಭಾಳ ಇಷ್ಟಪಡ್ತೀರಿ. ಅವ್ರು ನಿಮ್ಮ ವ್ಯಕ್ತಿಯಿಂದ ಅವ್ರು ಏನೇ ಒಂದು ಸಣ್ಣ ಹೇಳಿದ್ರೆ ನಾ ಇದ್ರಾಗಿಂದ ಏನು ಕಲಿಬೋದು, ಹಾಂ ಜೀವನ ಇದ್ರಾಗಿಂದ ಏನು ಕಲಿತೆ ಅಂದ್ರೆ ನಿಮ್ಮ ಕಡೆ ಈಗೋ ಇಲ್ಲ ಅಂತ ಅರ್ಥ. ಸೊಕ್ಕಿಲ್ಲ ನಿಮ್ಮ ಕಡೆ, ಅಹಂಕಾರ ಇಲ್ಲ. ಹಾಂ, ನೀವು ಎಂಥ ಪೊಸಿಷನ್ ಒಳಗಿದ್ರಿ, ನೀವು ಹೆಂಗೆ ಅಂದ್ರೆ ಯಾವ ಹೈ ಲೆವೆಲ್ನಾಗ ಏನಾರ ಇರಲಿ, ಡೌನ್ ಟು ಅರ್ತ್ ಪರ್ಸನ್ ಅಂತ ಅರ್ಥ. ಹ್ಞೂ, ನಿಮ್ಮ ಬಗ್ಗೆ ಅದ. ಭಾಳ ಹಂಬಲ್ ಪರ್ಸನ್, ಭಾಳ ವೈಸ್ ಅದಿರಿ. ಹಾಂ, ಭಾಳ ಶಾಣೆ ಅದಿರಿ. ಶಾಣೆ ಅಂತೀವಿ ನಾವು ಅದಕ್ಕೆ ನಮ್ಮ ಭಾಷೆ ಒಳಗೆ, ವೈಸ್. ಹ್ಞೂ, ಬುದ್ಧಿವಂತರದಿರಿ. ಏನೇ ಕ್ವಶನ್ ಕೇಳಿದ್ರೆ ನಿಮ್ಮ ಹತ್ರ ಆನ್ಸರ್ ಇರ್ತೈತಿ. ಸೊ ನಿಮ್ಮ ವ್ಯಕ್ತಿನ ನಿಮ್ಗೆ ಹೇ ನಿಮ್ಗೆ ಹೇಳ್ತಿದಾರ, ಹಾಂ ನನಗೂ ಟೀಚರ್ ಆಗ್ತೀಯ ನೀನೇ ನನ್ನ ಜೀವನಕ್ಕೆ ಅಂತಂದೆ. ಹೌದಾ? ಈಗ ಇದು ಒಂದು ಇದೈತಿ ಏನಂದ್ರೆ, ಯಾವಾಗ ಒಂದು ಒಂದು ಸ್ಟೂಡೆಂಟ್ ರೆಡಿ ಆಗ್ತಾರಲ್ಲ ಏನೋ ಒಂದು ಕಲಿಬೇಕಂದಾಗ ಅವ್ರ ಜೀವನದಾಗ ಅವಾಗ ಆ ಅದನ್ನು ಹೇಳ್ಕೊಡಂಥ ಟೀಚರ್ ತಾನ ತಾನಾಗಿ ಬರ್ತಾರಂತ. ಹಂಗೆ ನಾನು ನನ್ನ ವ್ಯಕ್ ನನ್ನ ಜೀವನದಾಗ ಒಂದು ವ್ಯಕ್ತಿನ ಕಾಯ್ತಿದ್ದೆ, ನನಗೆ ಇಂಥ ವ್ಯಕ್ತಿ ಬೇಕಂದ ಅಂದ್ರೆ ನೀವು ಆ ಅವ್ರ ಜೀವನಕ್ಕೆ ನೀವು ಬಂದಿರ ಅವಾಗ. ಸೊ ಇಂಥ ವ್ಯಕ್ತಿ ನನಗೆ ಬೇಕಾಗಿತ್ತು ಅಂತ ಅವ್ರು ಅನ್ಕೊಂಡಿದ್ರು, ರೆಡಿ ಆಗಿದ್ರು. ಇಂಥ ವ್ಯಕ್ತಿ ಬಂದ್ರೆ ಹೆಂಗೆ ಟ್ರೀಟ್ ಮಾಡ್ಬೇಕು, ಅವ್ರ ಜೊತೆಗೆ ಹೆಂಗೆ ಇರ್ಬೇಕಲ್ಲ ಒಂದು ಕನಸು ಕಂಡಿರ್ತೀವಲ್ಲ, ಅವಾಗ ನಿಮ್ಮ ಎಂಟ್ರಿ ಆಗೈತೆ ಅವ್ರ ಜೀವನ ಒಳಗೆ. So you are the special person. ಇಲ್ಲಿ ಭಾಳ ಸ್ಪಿರಿಚುವಲ್ ಪರ್ಸನ್ ಅದಿರ ಅನ್ಸುತ್ತೆ ನೀವು. ನಾವು ಮತ್ತೆ ಹೊಸ್ದಾಗಿಂದನ ಸ್ಟಾರ್ಟ್ ಮಾಡೋಣ ನಮ್ಮ ಬಿಗ್ನಿಂಗಿನ್ನ ಅಂದ್ರೆ, ನಾವು ಫಸ್ಟ್ ಹೆಂಗಿದ್ದಿಲ್ಲ ಬೆಟ್ಟದಾಗೆಲ್ಲ ಹೆಂಗೆ ಒಂದೊಂಥರ ಸಣ್ಣ ಮಕ್ಳಂಗಿದ್ವಿ. ಹಾಂ, ಈಗ ಬಾಂಡಿಂಗ್ ಹೆಂಗಿತ್ತು ನಮ್ದು ಅವಾಗ. ಹೊಸ್ದಾಗಿ ಹೊಸ್ದಾಗಿ ಯಾವಾಗಲೂ ನೋಡ್ರಿ, ಫಸ್ಟಾಗಿ ಮಾತಾಡೋ ಮುಂದೆ ಯಾರಾದ್ರ ಜೊತೆಗೆ ಭಾಳ ಒಂಥರ ಕ್ಯೂರಿಯಾಸಿಟಿ ಇರ್ತೈತಿ, ಒಂದು ಖುಷಿ ಖುಷಿ ಇರ್ತೈತದ. ಹಂಗೆ ನಮ್ಮ ಮತ್ತೆ ಫಸ್ಟಿಂದ ನಾವು ಹಂಗೆ ಆಗೋಣ. ಚಲೋ ಏಕ್ ಬಾರ್ ಫಿರ್ ಸೆ ಅಜ್ನಬಿ ಬನ್ ಜಾಯೆ ಹಮ್ ದೋನೋ ಹಂಗೆ ಅನ್ಸಾಕತ್ತದ ರೀ. ನಾವು ಮತ್ತೆ ಅಪರಿಚಿತರಾಗ್ಬಿಡೋಣ ಇನ್ನೊಂದ್ಸಲ ಫಸ್ಟಿಂದ ಆ ಟೈಪ್ ನಿಮ್ಮ ಬಗ್ಗೆ ಹ್ಞೂ ಅನ್ಕೊಂತದಾರೆ. ಸೊ ಚಲೋ ಐತೆ ನಿಮ್ಮ ಬಗ್ಗೆ ಭಾಳ, ನಿಮ್ಮ ಮೇಲೆ ರೆಸ್ಪೆಕ್ಟ್ ಭಾಳ ಇಟ್ಕೊಂಡಾರ ಅವ್ರು. ಹಾಂ, ಸೊ ನಿಮಗಾಗಿ ಒಂದು ಸ್ಪೆಷಲ್ ಜಾಗ ಐತೆ ಅವ್ರ ಜೀವನ ಒಳಗೆ. ನೀವು ಅನ್ಕೋಬೋದು ಇಲ್ಲ ಮೇಡಮ್ ಹಂಗೇನು ಇಲ್ಲ ಬಿಡ್ರಿ ಅಂತಂದು, ಬಟ್ ಕೆಲವೊಬ್ರು ಹೇಳಲ್ಲ, ಏನು ಮಾಡೋ ಎಕ್ಸ್ಪ್ರೆಸಿವ್ ಇಲ್ಲ ಅವರು, ಏನು ಮಾಡೋದೈತಿ.
You are the special person. ನಿಮ್ಮ ಇಂಟ್ಯೂಷನ್ಸ್ ಭಾಳ ಚಲೋ ಅದಾವ ಅಂತ ಅವ್ರಿಗೆ ಅನಿಸ್ತೈತಿ. ನೀವು ಏನೋ ಅವ್ರು ಏನೋ ಒಂದು ಹಿಂಗೆ ಹಿಂಗೆ ಮಾಡು ಹಿಂಗೆ ಮಾಡ್ತಂದ್ರೆ ನಿಮ್ಮ ಸಲಹೆಗಳನ್ನ ಅವ್ರು ಕೇಳಬೇಕಂತ ಅವ್ರಿಗೆ ಭಾಳ ಅನಿಸುತ್ತೆ ಅನಿಸುತ್ತೆ. ನೀವು ಅವ್ರ ಜೀವನದ ಮೇಲೆ ಬಂದಮೇಲೆ ಅವ್ರಿಗೆ ಜೀವನ ಭಾಳ ಚೇಂಜ್ ಆಗೈತಿ. ಅಥವಾ ಕೆಲವೊಬ್ಬರಿಗೆ ನಾ ನಾನು ಅಂದ್ರೆ ನಿಮ್ಮ ಪರ್ಸನ್ ನಿಮ್ಮ ಜೀವನನ ಕಂಪ್ಲೀಟ್ಲಿ ನಾವೊಂದು ಚೇಂಜ್ ಮಾಡಿ ಒಂದು ಒಳ್ಳೆ ಜೀವನ ನಿಮಗೆ ಕೊಡಬೇಕು, ಒಂದು ಖುಷಿ ಜೀವನ, ನೀವು ಹೆಂಗೆ ಇರಬೇಕಂತ ಆಸೆ ಪಡ್ತಿರಲ್ಲ ಆ ರೀತಿ ನಾನು ಒಂದು ಜೀವನ ನಿಮ್ಗೆ ಕೊಡಬೇಕು ಅಂತನ ಅವರು ಅನ್ಕೊಂತದಾರ. ಇಬ್ರದ್ದು ಏನಂತೀರಿ, ಒಬ್ರಿಗೊಬ್ರು ಇದ್ವಿ ಅಂದ್ರೆ ಒಬ್ರಿಗೊಬ್ರು ಭಾಳ ಚೆನ್ನಾಗಿ ನಾವು ಒಂದು ಗ್ರೋತಿಗೆ, ಪರ್ಸ್ನಲ್ ಗ್ರೋತ್ ಆಗಿರ್ಬೋದು, ಸ್ಪಿರಿಚುವಲ್ ಗ್ರೋತ್ ಆಗಿರ್ಬೋದು, ನಮ್ಮ ಜೀವನದೊಳಗೆ ಒಂದೊಂದು ಮೆಟ್ಲು ಹತ್ಬೇಕಂದ್ರೆ ನಾವು ಪರ್ಸ್ನಲ್ ಆಗಿ ಅಂತಂದ್ರೆ ನಮ್ದೊಂದು ಸ ನಮ್ದೊಂದು ಕರಿಯರ್ ಇರ್ತೈತಿ, ನಾವು ಒಂದು ಸಕ್ಸಸ್ ಆಗ್ಬೇಕಂತಿರ್ತೇವೆ, ಅವ್ರು ನಮ್ಗೆ ಹೆಲ್ಪ್ ಮಾಡೋದು. ಸ್ಪಿರಿಚುವಲ್ ಗ್ರೋತ್ ಅಂದ್ರೆ ನಮ್ಗೆ ಮುಂದಿನ ಜೀವನೊಳಗನ ಆಧ್ಯಾತ್ಮಿಕವಾಗಿ ಒಂದು ಹೋಗುವಂಥ ಜರ್ನಿನ ಅದಕ್ಕೂ ಹೆಲ್ಪ್ ಆಗಬೇಕು. ನಾವಿಬ್ಬರು ಹೋದ್ರೆ ಅದ್ರೊಳಗೆ ಭಾಳ ಚೆನ್ನಾಗಿರ್ತೇವೆ ಅಂತ ನಿಮ್ಗೆ ಹೇಳ್ಬೇಕಂತ ಯೋಚಿಸ್ತಿದ್ದಾರೆ. ಅವ್ರಿಗೆ ಅನಿಸ್ತೈತಿ ನೀವು ಅವ್ರದ್ದು ಒಂಥರ ಕಂಪ್ಲೀಟ್ ಮಾಸ್ಟರ್ ಇದ್ದಂಗೆ ನೀವು, ಅವ್ರು ಅಂದ್ರೆ ನೀವು ಅಷ್ಟು ಅವ್ರನ್ನ ಆವರಿಸ್ಕೊಂಡ್ಬಿಟ್ಟಿರಿ ಅಂತ ಅರ್ಥ. ಹ್ಞೂ ನನ್ನ ಜೀವನದ ನಿನ್ನ ಕೈಯಾಗ ಕೊಟ್ಬಿಟ್ಟಿನ ಅಂತಾರಲ್ಲ, ಆ ರೀತಿ ನಿಮ್ಮ ಬಗ್ಗೆ ಅವರು ಫೀಲ್ ಮಾಡ್ಕೊತದಾರೆ. ಯಾಕಂದ್ರೆ ನೀವು ಭಾಳ ಡೆಡಿಕೇಟೆಡ್ ಇದ್ದೀರಿ ಅನಿಸ್ತೈತಿ, ಭಾಳ ಸಮಾಧಾನ ಅದಿರಿ. ಹಾಂ, ಸೊ ನನ್ನ ಜೀವನ ನಿನ್ನ ಕೈಯಾಗ ನನಗೆ ಕೊಡೋಕೆ ಏನೂ ಅಭ್ಯಂತರ ಇಲ್ಲ ಅಂತಲೇ ಅವರು ವಿಚಾರ ಮಾಡ್ತಿದ್ದಾರೆ. ನೀವು ಯಾರನ್ನ ಭಾಳ ಇಷ್ಟಪಡ್ತಿದ್ರಲ್ಲ ಆ ವ್ಯಕ್ತಿ. ಸೊ ನೀವು ಯಾರನ್ನ ಇಷ್ಟಪಡ್ತಿದ್ರೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ. ಸೊ ಇಬ್ಬರನ್ನ ಏನ್ರಿ ಜೀವನನ ಇಬ್ಬರು ಇಬ್ಬರು ಜೊತೆ ಜೊತೆಗೆ ಕಳೆಯೋಣ, ಇಬ್ಬರು ಕೆಲವೊಂದು ಟೈಮ್ ಸ್ಪೆಂಡ್ ಮಾಡೋಣ, ಒಬ್ರು ಕಷ್ಟ ಸುಖದಾಗ ಇಬ್ಬರು ಭಾಗಿಯಾಗೋಣ, ಇನ್ನೊಂದು ಸ್ವಲ್ಪ ಒಬ್ರು ಎಕ್ಸ್ಕ್ಯೂಸ್ ಮೀ ಹಾಂ ಒಬ್ರಿಗೊಬ್ರು ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಕೊಳೋಣ, ಇಬ್ಬರು ಅರ್ಥ ಮಾಡ್ಕೊಳೋಣ ಅಂತ ನಿಮ್ಗೆ ಹೇಳ್ತಿದಾರೆ ಅವರು, ಅಥವಾ ಯೋಚನೆ ಮಾಡ್ತಿದ್ದಾರೆ. ನಾವು ಅಂದ್ರೆ ಇನ್ನೊಂದು ಸ್ವಲ್ಪ ನಾವು ಟೈಮ್ ಕೊಟ್ಕೋಬೇಕು ಇಬ್ರಿಗೂ, ಒಬ್ರಿಗೊಬ್ರು ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಇನ್ನೂ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ಹ್ಞೂ ಸಿ ಇನ್ನೋಸೆನ್ಸ್, ನಿಮ್ಮ ಇನ್ನೋಸೆನ್ಸ್ ಅವ್ರಿಗೆ ಭಾಳ ಇಷ್ಟ. ನಿಮ್ಮ ಮುಗ್ಧತೆ, ನಿಮ್ಮದು ಒಂದು ಡೌನ್ ಟು ಅರ್ತ್ ಪರ್ಸನ್, ನಿಮ್ಮ ವೈಸ್ ಅಂತ ಹೇಳಿದೆ ಅದಕ್ಕದ ಬಂತು ನೋಡ್ರಿ ವೈಸ್ ಪರ್ಸನ್. ಹಾಂ, ನಿಮ್ಮ ಇಂಟ್ಯೂಷನ್ಸ್ ಇದೆ, ನಿಮ್ಗೆ ಹೇಳಿದ್ನಲ್ಲ, ನಿಮ್ಮ ವಯಸ್ಸಿಗೆ ಮೀರಿ ನಿಮ್ಮ ಹತ್ರ ಬುದ್ಧಿ ಐತಿ, ವಯಸ್ಸಿಗೆ ಮೀರಿ ನಿಮ್ಮ ಹತ್ರ ಒಂದು ಜಾಣ್ತನ ಐತೆ. ಹಾಂ, ಅದೆಲ್ಲ ಅವರಿಗೆ ಇಷ್ಟ ಆಗ್ತೈತಿ. ಸೊ ನಾನು ನಿನ್ನ ಜೀವನ ನಿನ್ನ ಜೊತೆಗೆ ಮಾಡೋಕೆ ನನಗೆ ಅಡ್ಡಿ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ನಾನು ನಿನ್ನನ್ನು ಅರ್ಥ ಮಾಡ್ಕೋಬೇಕು, ನೀನೇ ಅರ್ಥ ಮಾಡ್ಕೋಬೇಕು, ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಟ್ಕೋಬೇಕು. ನಂಬ್ತಾರವ್ರು ನಿಮ್ಮನ್ನ, ಬಟ್ ಅವರು ನಿಮ್ಮನ್ನು ಇನ್ನೊಂದು ಸ್ವಲ್ಪ ತಿಳ್ಕೊಬೇಕಂತ ಅನ್ಕೊಳಕತ್ತಾರ.
ನೀವು ಅವ್ರ ಜೀವನದಾಗ ಬಂದರೆ ಒಂದು ದೇವತೆ. ನಾನು ಹೇಳಿದೆ ಅವ್ರದ್ದು ಯಾವಾಗ ಕರೆಕ್ಟ್ ಟೈಮಿಂಗ್ ಅವ್ರು ರೆಡಿ ಆದ್ರೆ, ನಾನು ಇವತ್ತು ಅಂದ್ರೆ ಎಕ್ಸಾಂಪಲ್ ಹೇಳ್ತೀನಿ, ನಾನು ಮದುವೆ ಆಗ್ಬೇಕಂತ ಒಬ್ಬರು ಒಂದು ಮನುಷ್ಯ ರೆಡಿ ಹಾಕಂತ ತಿಳ್ಕೊರಿ. ವಯಸ್ಸು ನೋಡಿ ಅಲ್ಲ, ನನಗೆ ಹದಿನೆಂಟು ವರ್ಷ ಆತ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳು ಮದುವೆ ಮಾಡನ್ರಿ, ನನಗೆ ಇಪ್ಪತ್ತೊಂದು ವರ್ಷ ಆತ್ರಿ ಗಂಡು ಮಕ್ಳಿಗೆ ಮದುವೆ ಮಾಡಿದ್ರೆ ಹಂಗಲ್ಲ. ನಾವು ರೆಡಿ ಆಗ್ಬೇಕು ಮಾನಸಿಕವಾಗಿ, ಆ ರೆಸ್ಪಾನ್ಸಿಬಿಲಿಟಿ ತೊಗೊಳಕ್ಕೆ. ಮದುವೆ ಇರೋದು ಹುಡುಗರು ಆಟ ಅಲ್ಲ, ಹೌದಾ? ಆಟಗಿಚ್ಚ ಆಡೋದು ಆಟ ಅಲ್ಲದ. ಹ್ಞೂ ರೆಸ್ಪಾನ್ಸಿಬಿಲಿಟೀಸ್, ಜವಾಬ್ದಾರಿಗಳನ್ನು ಹೊರುವಂಥ ವ್ಯಕ್ತಿ ಆಗಿದ್ರೆ ಮದುವೆ ಅನ್ನೋದು ಭಾಳ ಚಂದದ. ಹ್ಞೂ ಯಾರು ಒಬ್ಬರ ರೆಸ್ಪಾನ್ಸಿಬಿಲಿಟಿಯಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಈ ಕಡೆ ಈ ಕಡೆ ಆದ್ರಂದ್ರೆ ಅಲ್ಲಿ ಹೋತ್ ಗಾಡಿ ಸ್ಟಾರ್ಟ್ ಆತಾಗಲ್ಲ ಅಲ್ಲಿ ಟ್ರಬಲ್. ಹಂಗೆ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಕರೆಕ್ಟ್ ಟೈಮಿಗೆ ನೀವು ಎಂಟ್ರ್ ಆಗಿರಿ, ಅವ್ರು ಹಂಗೆ ರೆಡಿ ಆದಾಗ ನನ್ನ ಜೀವನಕ್ಕೆ ಒಬ್ರು ಬೇಕು, ನನಗೊಂದು ಸಂಗಾತಿ ಬೇಕು ಅಂತ ಏನೋ ಅವ್ರು ಹಿಂಗೆ ಫುಲ್ ರೆಡಿ ಇದ್ದ, ಅವ್ರ ಮನಸ್ಸಿಗೆ ಮಾನಸಿಕವಾಗಿ ಅವ್ರು ರೆಡಿ ಇದ್ರಂದ್ರೆ ರೆಸ್ಪಾನ್ಸ್ ತೊಗೊಳಾಗ ಅವಾಗ ನೀವು ಒಂಥರ ದೇವತೆ ಥರ, ದೇವರ ಥರ ನೀವು ಅವ್ರ ಜೀವನಕ್ಕೆ ಎಂಟ್ರ್ ಆಗಿರಿ. ನಿಮ್ಮನ್ನು ಅದೇ ಥರ ಅವರು ಫೀಲ್ ಮಾಡ್ಕೊತಾರೆ. ಭಾಳ ಚಂದ ಇದ್ದೀರ ಅನ್ನಿಸುತ್ತೆ ನೀವು. ಹ್ಞೂ ಇಂಟ್ಯೂಷನ್ಸ್ ಭಾಳ ಚಂದ ಚಲೋ ಅದಾವೆ ನಿಮ್ಮ ಇಂಟ್ಯೂಷನ್, ನಿಮ್ಮ ಸಿಕ್ಸ್ ಸೆನ್ಸ್ ಏನೈತಲ್ಲ, ನೀವು ಏನು ನಿಮ್ಮ ಮನಸ್ಸಿನಾಗ ಅನ್ಕೊಂಡಿರ್ತಿರಲ್ಲ ಅದು ಹಿಂಗೆ, ಅಥವಾ ಅವ್ರ ಮನಸ್ಸಿನಾಗ ಏನೈತಲ್ಲ ಅದು ನಿಮ್ಗೆ ಅದನ್ನು ಹೇಳ ನಿಮಗೆ ಗೊತ್ತಾಗ್ಬಿಡ್ತೈತೆ ಹಂಗೆ. ಬಟ್ ನಿಮ್ಮ ವ್ಯಕ್ತಿನದಾರಲ್ಲ, ನಿಮ್ದು ಕೆಲವೊಂದು ಇದು ನಿಮ್ಮಿಬ್ಬರದ ರಿಲೇಷನ್ಶಿಪ್ ಒಳಗೆ ಇವ್ರಿಗೆ ಮುಂದಿನ ಸ್ಟೆಪ್ಸ್ ಅದಾವಲ್ಲ, ಸ್ವಲ್ಪ ಸೀಕ್ರೆಟಾಗಿ ಮಾಡೋನು, ಯಾರ ಮುಂದೆ ಹೇಳೋದು ಬೇಡ ಅಂತ ಹೇಳಿರ್ಬೇಕು ನಿಮ್ಗೆ. ನಮ್ಮದು ನಮ್ದು ಇಬ್ಬರದು ಕರೆಕ್ಟ್ ಆಗೋ ಮಟ್ಟ ಯಾರಿಗೂ ಹೇಳೋಕೆ ಹೋಗ್ಬೇಡ ಅಂತ ಹೇಳಿರ್ಬೇಕು ನೋಡ್ರಿ ಕೆಲವೊಬ್ರು. ಹ್ಞೂ ನಿಮ್ಮನ್ನು ಒಂಥರ ತಾಯಿ ಥರ, ತಾಯಿ ಥರ ಅಂದ್ರೆ ತಾಯಿ ಅಲ್ಲ, ಅಂದರೆ ಗರ್ಲ್ ಫ್ರೆಂಡ್. ನೀವು ಯಾವ ಒಂದು ಈ ತಾಯಿ ಬಿಟ್ಟು ಇನ್ನೊಂದು ಹೆಣ್ಣನ್ನು ನಿಮ್ಮ ಜೀವನದಾಗ ತೊಗೊಂಡ್ರೆ ಅಥವಾ ಒಂದು ಗಂಡ ನೀವು ತೊಗೊಂಡ್ರೆ ಸೊ ತಂದೆ ತಾಯಿಗೆ ನಾವು ಹೋಲಿಸ್ತೇವೆ, ಅವ್ರಂಗೆ ನಮ್ಗೆ ಕೇರ್ ಮಾಡ್ಬೇಕು, ಅವ್ರಂಗೆ ನಮ್ಗೊಂದು ಸೆಕ್ಯೂರಿಟಿ ಕೊಡಬೇಕು, ಅವ್ರಂಗೆ ನಮ್ಗೊಂದು ಪ್ರೀತಿ ತೋರಿಸ್ಬೇಕಂತಂದು ಆ ರೀತಿ ನಿಮ್ದು ರಿಲೇಷನ್ಶಿಪ್ ಒಳಗೆ ಅವರು ನಿಮಗೂ ಆ ರೀತಿ ಪ್ರೀತಿ ಕೊಡಬೇಕು, ಆ ಕೇರಿಂಗ್ ಮಾಡಬೇಕು ಅಂತ ನಿಮ್ಗೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. Okay, so this is a reading for today. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಕಮ್ಯುನಿಟಿ ಒಳಗೆ ಒಂದು ಕ್ಲಾಸಿನ ಬಗ್ಗೆ ಮೆಸೇಜ್ ಹಾಕೇನಿ. ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಅಥವಾ ನೀವು ಅಂದ್ಕೊಂಡಿದ್ದಂಥ ಕೆಲಸಗಳು ಯಾಕೆ ಆಗಾಕತ್ತಿಲ್ಲ, ಎಲ್ಲಾನು ಟ್ರೈ ಮಾಡೇವ್ರಿ, ವಾಸ್ತು ಟ್ರೈ ಮಾಡಿದ್ವಿ, ಜ್ಯೋತಿಷ್ಯ ಟ್ರೈ ಮಾಡಿದ್ವಿ, ಏನೇನೋ ಮನ್ ಮ್ಯಾನಿಫೆಸ್ಟೇಷನ್ ಒಂದಿಷ್ಟು ಮೆಥಡ್ಸ್ ಎಲ್ಲ ಟ್ರೈ ಮಾಡಿದ್ವಿ, ಹಾಂ ಏನೋ ಎಲ್ಲ ಹರಳು ಹಾಕ್ಕೊಂಡ್ವಿ, ಕ್ರಿಸ್ಟಲ್ ಹಾಕ್ಕೊಂಡ್ವಿ, ಎಲ್ಲ ಪೂಜೆ ಆಯ್ತು, ಪುನಸ್ಕಾರ ಆಯ್ತು, ಬಟ್ ಆದರೂ ನಮ್ದು ಯಾಕೆ ಆಗಾಕತ್ತಿಲ್ರಿ ಅಂತ ಯಾರಿಗಾರ ಕ್ವಶನ್ ಇದ್ದರೆ so you can join this class. ಈ ಕ್ಲಾಸ್ ನೀವು ಜಾಯ್ನ್ ಆಗಕ್ಕೆ ಅಡ್ಡಿಲ್ಲ. ಸೊ ಇದರಿಂದ ನಿಮ್ಗೆ ಜೀವನದೊಳಗೆ ಎಲ್ಲಿ ತಪ್ಪಾಕತ್ತೀನಿ ನಾನು, ಏನು ಸರಿ ಮಾಡ್ಕೋಬೇಕು ಫಸ್ಟ್ ಸ್ಟೆಪ್ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. Okay, so thank you for watching. Have a great day.